Hello, welcome back to my new vlog. ಇವತ್ತು ಬೆಳಗ್ಗೆನೇ ಐದು ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ಆ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಆರು ಮುಕ್ಕಾಲಿಗೆ ಟ್ರೈನ್ ಇದೆ, ಬೆಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಸೊ ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ. ಲಾಸ್ಟ್ ಟೈಮ್ ಚೆನ್ನಾಗಿತ್ತು ಗೈಸ್. ಊಟ ತಿಂಡಿ ಏನೂ ನಮಗೆ ಮಿಸ್ ಆಗಲಿಲ್ಲ. ಎಲ್ಲ ಟೈಮ್ ಟೈಮ್ಗೆ ಕರೆಕ್ಟಾಗಿ ಬೀಳ್ತು ಆ್ಯಂಡ್ ಟೈಮ್ ಟೈಮ್ಗೆ ಟ್ರೈನ್ ಕೂಡ ಸಿಕ್ತು. ಸೊ ಈ ಟೈಮ್ ಹೆಂಗಾಗುತ್ತೆ ನೋಡೋಣ. ಇವಾಗ ಆರು ಹತ್ತು ಹೊರಡ್ತಾ ಇದ್ದೀವಿ ಗೈಸ್. ಏನು ಗೊತ್ತಾ, ನಮ್ಮ ಮನೆ ಹತ್ರ ನಾನು ಹೊರಗಡೆ ಬಂದಾಗ ವೆಹಿಕಲ್ಸ್ ಓಡಾಡ್ತವೆ, ಆರಾಮಾಗಿ ಒಳಗಡೆ ಇದ್ದಾಗ ವೆಹಿಕಲ್ಸೇ ಓಡಾಡಲ್ಲ. ವೀಡಿಯೋ ಮಾಡಬೇಕು ಅಂದಾಗಲೇ ಡಿಸ್ಟರ್ಬೆನ್ಸು, ಅದು ಕಟ್ಟ ಕಟ್ಟ ಕುಟ್ಟು ಕುಟ್ಟ ಅಂದ್ಕೊಂಡು. ಭೂಮಿ ಕೈಲೇ ಕೊಡು, ಆಮೇಲೆ ಮರ್ತ್ಕೊಂಡು ಹೊರ್ಟೋಗ್ತೀವಿ. ಬೇಡ ಕೊಡು. ಇವಾಗ ನಾವು ರೈಲ್ವೆ ಸ್ಟೇಷನ್ ಕಡೆ ಹೋಗ್ತಾ ಇದ್ವಿ. ಬೆಳಗ್ಗೆ ಅಲ್ವಾ, ಸೊ ಏನು ಸಿಗ್ನಲ್ಗಳು ಆನಲ್ಲಿ ಇರಲ್ಲ. ಸೊ ಅದಕ್ಕೆ ನಾವು ಏನು ಹೆಲ್ಮೆಟ್ ಹಾಕ್ಕೊಂಡಿಲ್ಲ. ಆ ಟ್ರೈನ್ ಆಲ್ರೆಡಿ ಬಂದು ನಿಂತಿತ್ತು, ಆರಾಮಾಗಿ ಸೀಟ್ ಇತ್ತು, ಕುತ್ಕೊಂಡು ಹೋಗ್ತಾ ಇದ್ವಿ. ಪ್ರಮೋದ್ ಅವರು ವೀಡಿಯೋ ಮಾಡ್ಕೊಂಡು ನೀನು ಮರ್ತ್ಕೊಬಿಡ್ತೀಯಲ್ಲ ಅಂದರು. ಕೊನೆಗೆ ಅವರೇ ಮರೆತರು ನಾವು ಬೆಂಗಳೂರಿಗೆ ರೀಚ್ ಆದಮೇಲೆ. And once again thank you so much support ಮಾಡ್ತಾ ಇರೋದಕ್ಕೆ. ಅವರು ಕಂಪ್ಲೀಟಾಗಿ ಬರಲ್ಲ ಅಂತ ಹೇಳಿದರು ಇವತ್ತು, ಆದರೂ ನಾನು ಬೇಜಾರು ಮಾಡ್ಕೊಂಡಿದ್ದೆ ಅನ್ನೋ ಕಾರಣಕ್ಕೆ ಇವತ್ತು ರಜೆ ಹಾಕಿ ಬರ್ತಾ ಇದ್ದಾರೆ ಪಾಪ ನನಗೋಸ್ಕರ. ಸೊ ನೆಕ್ಸ್ಟ್ ಟೈಮು ಹಾಗಾಗಲ್ಲ, ನಮ್ಮ ಮಮ್ಮಿನ ಯಾರನ್ನಾದರೂ ಕರ್ಕೊಂಡು ಹೋಗ್ತೀನಿ. ಯಾರ ಹತ್ರನೂ ಫ್ರೆಂಡ್ಸ್ಗಳ ಹತ್ರ ಹೆಲ್ಪ್ ಕೇಳೋಕ್ಕೆ ಹೋಗಬಾರ್ದು. ಸೊ ಕೊನೆಗೆ ಅವ್ರು ಬರ್ತೀನಿ ಅಂತಲೂ ಹೇಳಲ್ಲ, ಬರಲ್ಲ ಅಂತಲೂ ಹೇಳಲ್ಲ, ಕೊನೆಗೆ ಕೈ ಕೊಟ್ಬಿಡ್ತಾರೆ. ಸೊ ನೀವು ಅಷ್ಟೇ ಯಾರ ಹತ್ರನೂ ಹೆಲ್ಪ್ ಕೇಳೋಕ್ಕೆ ಹೋಗಬೇಡಿ, ನೀವು ಮಾಡೋಕ್ಕೆ ಹೋಗಬೇಡಿ, ಅಷ್ಟೇ ಹೇಳೋದು ನಾನು. ಆ್ಯಂಡ್ ಇವಾಗ ಫಸ್ಟು ಶೂಟ್ಗೆ ಹೋಗೋ ಮುಂಚೆ ಜ್ಯೂಸ್ ಕುಡ್ಕೊಂಡು ಹೊರ್ಟೋಗೋಣ ಅಂದ್ಬಿಟ್ಟು ಜ್ಯೂಸನ್ನ ತೊಗೋತಾ ಇದ್ವಿ. Because ನಾವು ಊಟನೂ ಮಾಡಿ ಅಲ್ಲ ಟಿಫನ್ ಮಾಡಿರಲಿಲ್ಲ. ಟ್ರೈನಲ್ಲಿ ತಿನ್ನಿ ಅಂತ ಹೇಳಿದೆ, ಅವರು ತಿನ್ನಲಿಲ್ಲ. ನಾವು ಬೆಳಿಗ್ಗೆ ಬೇಗ ಬಂದಿರೋ ಕಾರಣ ಜ್ಯೂಸ್ ಕುಡ್ಕೊಂಡು ಅಲ್ಲಿ ಹೋಗೋಣ ಅಂದ್ಬಿಟ್ಟು ಅವರು ಚೀಕು ತೊಗೊಂಡ್ರು, ನಾನು ಮೂಸಂಬಿ ಜ್ಯೂಸನ್ನ ತೊಗೊಂಡೆ. ಆ್ಯಂಡ್ ಅಲ್ಲಿ ಊಟ ಆಯಿತು, ಇಲ್ಲಿ ಜ್ಯೂಸನ್ನ ಕುಡ್ಕೊಂಡು ಶೂಟ್ನ ಮುಗಿಸಿ ಆಮೇಲೆ ಬಂದು ನಾವು ಊಟಕ್ಕೆ ಹೋಗ್ತೀವಿ. ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ನಾನು ಹಂಗೂ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕೋಣ ರೀಲ್ಸಿಗೆ ಮಾಡಿರೋದನ್ನೇ ಅಂದ್ಕೊಂಡೆ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ರೀಲ್ಸೆಲ್ಲ ಹಾಕಿರ್ತೀನಿ. ಈ ವಿಡಿಯೋ ಅಪ್ಲೋಡ್ ಆಗೋಷ್ಟರಲ್ಲಿ, ಈ ವಿಡಿಯೋ ಅಪ್ಲೋಡ್ ಆಗಿ ಒಂದು ಟೂ ಅವರ್ಸ್ಗೆ ಇನ್ಸ್ಟಾಗ್ರಾಮಲ್ಲೂ ಅಪ್ಲೋಡ್ ಮಾಡ್ತೀನಿ ನಾನು. ಸೊ ಏನೋ ಒಂಥರ ಇಷ್ಟ ಆಯಿತು ಇಲ್ಲಿಟ್ಟಿದ್ದು ಸ್ಟೈಲ್ನ ನೋಡಿ ನನಗೆ, ಅದಕ್ಕೆ ನಾನು ವೀಡಿಯೋ ಮಾಡಿಕೊಂಡೆ. ಆ್ಯಂಡ್ ಊಟ ಟಿಫನ್ ಎಲ್ಲ ತುಂಬ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು ಇಲ್ಲಿ ಊಟ. ಹೊಸ ಹೋಟಲ್ಲು, ಒಂಥರ ಟೇಸ್ಟು ಚೆನ್ನಾಗಿತ್ತು. ಜೆ ಪಿ ನಗರನಲ್ಲೇ ಇರೋದು ಇದು. ಆ್ಯಂಡ್ ಇಷ್ಟು ವೆರೈಟೀಸ್ ಕೊಟ್ಟಿದ್ದರು ಆ್ಯಂಡ್ ಡಿಫ್ರೆಂಟ್ ಟೇಸ್ಟ್ ಇತ್ತು ಸಾಂಬಾರೆಲ್ಲ. ನಾನು ಸುಮ್ಮನೆ ತೆಗೆಸ್ಕೊಂಬಿಡ್ತೀನಿ, ತಿನ್ನಲ್ಲ, ಪ್ರಮೋದ್ ಅವ್ರು ಬೈತಾಯಿದ್ರು, ಸುಮ್ಮನೆ ವೇಸ್ಟ್ ಮಾಡ್ತೀಯ ನೀನು, ತೊಗೊಳೋದು ವೇಸ್ಟ್ ಅಂತ. ಆ್ಯಂಡ್ ಊಟ ಮಾಡಿಕೊಂಡು ಅಲ್ಲಿಂದ ಕ್ಯಾಬ್ನ ಬುಕ್ ಮಾಡಿಕೊಂಡು ಮೆಟ್ರೋ ಸ್ಟೇಷನ್ಗೆ ಬಂದು ಅಲ್ಲಿಂದ ಇವಾಗ ಆ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ವಿ, ಕೆಂಪೇಗೌಡ ರೈಲ್ವೆ ಸ್ಟೇಷನ್ಗೆ. ಇವಾಗ ಗ್ರೀನ್ ಲೈನಲ್ಲಿ ಇದ್ದೀವಿ, ಪರ್ಪಲ್ ಲೈನ್ನ ಚೇಂಜ್ ಮಾಡಿ ಹೋಗಬೇಕು. ಆ್ಯಂಡ್ ಫೈನಲಿ ಮೈಸೂರಿಗೆ ರೀಚ್ ಆದ್ವಿ. ರೀಚ್ ಆದಮೇಲೆ ಪ್ರಮೋದ್ ಅವರ ಫ್ರೆಂಡ್ ತಮ್ಮಂದು ಮದುವೆ ಆಗಿತ್ತು. ಆವಾಗ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಚೈತ್ರ ರಾಣಿದು ಮದುವೆ ಇತ್ತು, ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆ ಕರ್ನರಿಗಾದರೂ ಹೋಗೋಣ ಅಂದ್ಬಿಟ್ಟು ನಾವೊಂದು ಫೋರ್ ಓ ಕ್ಲಾಕು, ಫೋರ್ ಅಲ್ಲ, ಒಂದು ಸಿಕ್ಸ್ ಓ ಕ್ಲಾಕ್ ಆಯಿತು ಅವ್ರ ಮನೆಗೆ ಹೋಗೋಷ್ಟರಲ್ಲಿ. ಆ್ಯಂಡ್ ತುಂಬ ಹೊಟ್ಟೆ ಕೂಡ ಹಶ್ವಾಗಿತ್ತು. ತುಂಬ ವೆರೈಟೀಸ್ ಮಾಡಿಸಿದ್ರು. ಅಲ್ಲೇ ಅವ್ರ ಮನೆ ಹತ್ರ ಒಂದು ಚೌಟ್ರಿ ಇತ್ತಂತೆ, ಅಲ್ಲಿ ಮಾಡಿಸಿದ್ರು. ನಾವು ಹೋಗೋಷ್ಟರಲ್ಲಿ ಎಲ್ಲ ಮನೆಗೆ ಬಂದಿದ್ರಲ್ಲ, ಎಲ್ಲ ಬಿಸಿ ಮಾಡಿ ನಮಗೋಸ್ಕರ ಪಾಪ ಬಡಿಸ್ತಾಯಿದ್ರು. ತೊಂದರೆ ಕೊಟ್ವೇನೋ ಅಂತ ಅನ್ನಿಸ್ತಾಯಿತ್ತು ನಮಗೆ. ಇಲ್ಲ ಇಲ್ಲ ಬಂದಿದ್ದು ಖುಷಿ ಆಯಿತು, ತಿನ್ನಿ ಅಂತ ಹೇಳ್ತಾಯಿದ್ರು. ಆ್ಯಂಡ್ ತುಂಬ ಚೆನ್ನಾಗಿತ್ತು ಊಟ ಎಲ್ಲ ಅಷ್ಟೇ. ಅವ್ರ ಮನೆಗೆ ನಾವು ಲಾಸ್ಟ್ ಇಯರ್ ಬೆಂಗಳೂರಲ್ಲಿದ್ದಾಗ ಹೋಗಿದ್ದು. ಇವಾಗ ಅವರು ತಮ್ಮನ್ನ ಮದುವೆ ಮಾಡೋಕ್ಕೆ ಅಂದ್ಬಿಟ್ಟು ಇಲ್ಲಿ ಮೈಸೂರು ಹತ್ರ ಹಳ್ಳೀಲಿ ಸ್ವಂತ ಮನೆ ಇತ್ತಲ್ಲ, ಅಲ್ಲಿ ಬಂದು ಎಲ್ಲ ಕಾರ್ಯಗಳನ್ನು ಮಾಡ್ತಾಯಿದ್ರು. ಸೊ ನಮಗೂ ನಿಯರ್ ಆಗಿದೆಯಲ್ಲ ಹೋಗೋಣ, ಏನಾದರೂ ಬೇಜಾರು ಮಾಡ್ಕೋತಾರೆ ಅಂದ್ಬಿಟ್ಟು ಹಾಗೆ ವಿಸಿಟ್ ಕೊಟ್ಟು ಊಟ ಮಾಡಿಕೊಂಡು ಆನ್ the way ಬರ್ತಾ ನಾನ್ ವೆಜ್ ತಿಂದಿದ್ವಲ್ಲ ಅಂತ ಫಲೂಡ ತಿಂದ್ವಿ. ಫಲೂಡ ತಿಂದ್ಕೊಂಡು ಡೈರೆಕ್ಟ್ ಮನೆಗೆ ಬಂದ್ವಿ. ನಮ್ಮ ಮಾವ ಕಾಲ್ ಮಾಡಿದರು ಅಡುಗೆ ಮಾಡಲಾ ಅಂತ. ಸೊ ನಾನು ಬೇಡ ಅಂದೆ. ಸೊ ಮನೆಗೆ ಬಂದ್ವಿ. ಆಲ್ಮೋಸ್ಟ್ ಇವಾಗ ನಿಯರ್ ನೈನ್ ಓ ಕ್ಲಾಕ್, ಅಂದರೆ ಎಂಟು ಮುಕ್ಕಾಲು, ಎಂಟು ಐವತ್ತಾಗಿದೆ.
ಮುಕ್ಕಾಲು.
ಸೊ ಮನೆಗೆ ಬಂದ್ವಿ. ಸೊ ಅವ್ರ ಫ್ರೆಂಡ್ ಮನೇಲಿ ಏನು ಕರ್ನಾರೆ ಇತ್ತು, ಬೀಗ್ರೂಟ ಇತ್ತು.
ಬೀಗ್ರೂಟ.
ಊಟ ಮಾಡಿಕೊಂಡು ಬಂದ್ವಿ. ಅವರ ಫ್ರೆಂಡ್ ಜೊತೆ ತುಂಬ ಮಾತುಕತೆ ನಡೀತು. ಹಂಗೆ ಮಾಡ್ತಿದ್ವಿ, ಹಿಂಗೆ ಮಾಡ್ತಿದ್ವಿ, ಹಂಗೆ ತಿಂತಿದ್ವಿ, ಅಲ್ಲಿ ಹೋಗ್ತಿದ್ವಿ, ಇಲ್ಲಿ ಹೋಗ್ತಿದ್ವಿ ಕಾಲೇಜ್ ಟೈಮಲ್ಲಿ ಅಂದ್ಕೊಂಡು ಏನೇನು ನಡೆದಿತ್ತು ಕಾಲೇಜಲ್ಲಿ ಎಲ್ಲ ಸ್ಟೋರಿನೂ ಆ ಅಣ್ಣ ನನಗೆ ಹೇಳ್ತಾಯಿದ್ರು. ಸೊ ಆಮೇಲೆ ಚಿನ್ನದ ಉಂಗುರ ಹಾಕೊಂಬರ್ತಾಯಿದ್ದೆ ಸಿಸ್ಟರ್, ಇವನು ಒಂದು ಕೈ ನೋಡ್ಬಿಟ್ಟು ನಾವು ಓ ಚಿನ್ನದ ಉಂಗುರ ಅಂದ್ಕೊಂಡು ಶಾಕ್ ಆಗ್ತಿದ್ವಿ. ಇವನು ನಮ್ಗೆ ತುಂಬ ತಿಂಡಿ ಎಲ್ಲ ಕೊಡ್ಸೋನೆ ಅಂದ್ಕೊಂಡು ಸ್ವಲ್ಪ ದುಡ್ಡೆಲ್ಲ ತರ್ತಿದ್ದ ಅಂದ್ಕೊಂಡು ಹೇಳ್ತಾಯಿದ್ರು. ಖುಷಿ ಆಯಿತು ನನಗೆ ಕೇಳಿ ಅದನ್ನು. ಆ್ಯಂಡ್ ಎಂಜಾಯ್ ಮಾಡಿದಾರಲ್ಲ ಆ ಟೈಮಲ್ಲೂ
ಫುಲ್ ಟೀಮ್ ಸಕ್ಕತ್ತಾಗಿತ್ತು ನಮ್ಮದು ಅವಾಗ ಇಂಜ ಡಿಪ್ಲೊಮೋಲಿ. ನಾವು ಇಂಜಿನಿಯರಿಂಗ್ಗಿಂತ ಡಿಪ್ಲೊಮೊ ತುಂಬ ಎಂಜಾಯ್ ಮಾಡಿದ್ದೀವಿ.
ಎಲ್ಲಾನು ಸ್ಟೋರಿನ ಹೇಳ್ತಾ ಇದ್ರು. ಆ್ಯಕ್ಚುಲಿ ವೀಡಿಯೋ ಮಾಡ್ಕೋಬೇಕಿತ್ತು ಅದು, ನಾನು ಸ್ವಲ್ಪ ಎಡಿಟಿಂಗ್ ಕೆಲಸ ಇತ್ತು, ಅಲ್ಲೇ ಕುತ್ಕೊಂಡು ಎಡಿಟಿಂಗ್ ಮಾಡಿಕೊಂಡೆ. Because ಮನೆಗೆ ಬಂದಮೇಲೆ ವಾಯ್ಸ್ ಓವರ್ ಕೊಡಬೇಕಲ್ವ, ಅದಕ್ಕೆ ಇನ್ನು ಟೈಮಾಗಿ ಹೋಗ್ಬಿಡುತ್ತೆ, ಮತ್ತು ತುಂಬ ಟಯರ್ಡ್ ಆಗಿದ್ದೀವಿ ಕೂಡ. ಹೌದು, ನಾನು ಟ್ರೈನಲ್ಲಿ ಒಂದು ಟೂ ಅವರ್ಸ್ ಚೆನ್ನಾಗಿ ನಿದ್ದೆ ಮಾಡಿಕೊಂಡೆ. ಸೊ ಇವತ್ತಿನ ವೀಡಿಯೋ ನಮ್ಮ ಹಸ್ಬೆಂಡ್ ಏನು ಕೆಲಸ ಮಾಡಿದ್ದಾರೆ ಅಂದರೆ, ಅಲ್ಲೋಗಿ ವೀಡಿಯೋ ಮಾಡೋದನ್ನ ಶೂಟಲ್ಲಿ ವೀಡಿಯೋನೇ ಮಾಡ್ಕೊಂಡಿಲ್ಲ. ಅದೊಂದು ಒಳ್ಳೆ ಕೆಲಸ ಮಾಡೋರಿಗೆ.
ನೆನಪಿಸಲ್ಲ ಪೆದ್ದಿ.
ನೀನು ದೊಡ್ಡ ಪೆದ್ದ, ನಿನಗೆ ನೆನಪಿರ್ಬೇಕಲ್ವ, ನಾನು ಟೆನ್ಷನಲ್ಲಿ ನಾನಿದ್ದೆ.
ನಮ್ಮ ಟೆನ್ಷನಲ್ಲಿ ನಾವಿದ್ದೀವಿ, ವಿಡಿಯೋ ಮಾಡೋ ಟೆನ್ಷನಲ್ಲಿ.
ಆ್ಯಂಡ್ ಇನ್ನೊಂದೇನೆಂದರೆ, ತುಂಬ ತುಂಬ ಇರ್ರಿ ಹೇಳ್ತೀನಿ, ತುಂಬ ಹೆಲ್ಪ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಪ್ರಮೋದ್ ಅವರು ಇವತ್ತು. ಏನಕ್ಕಂದರೆ ಇವತ್ತಿನ ದಿನ ನಂಗೆ ವೀಡಿಯೋ ಮಾಡ್ಕೊಡೋಕ್ಕೆ ಯಾರೂ ಇರಲಿಲ್ಲ. ಆ್ಯಂಡ್ ಪ್ರಮೋದ್ ಅವರು ಕೂಡ ಆಫೀಸ್ ಇತ್ತು, ನಾನು ರಜೆ ಹಾಕಲ್ಲ, ಯಾರನ್ನಾರು ಕರ್ಕೊಂಡು ಹೋಗು ಅಂತ ಹೇಳಿದ್ರು. ಸೊ ನನಗೆ ಹಂಗೆಲ್ಲ ಹೆಲ್ಪ್ ಕೇಳೋಕೆ ಫಸ್ಟ್ ಆಫ್ ಆಲ್ ಇಷ್ಟನೇ ಆಗಲ್ಲ. ನಾನು ಬೇಡ ಬೇಡ ಅಂದರೂ ಇವರೇನೇ ಹೆಲ್ಪ್ ಕೇಳ್ತಾರೆ. Because ಒಂದಾದಮೇಲೆ ಒಂದು ನನಗೆ ಚೆನ್ನಾಗೇ ಒಂದೊಂದು ಬುದ್ಧಿನ ಕಲಿಸ್ತಾರೆ ಎಲ್ಲರೂ. ನಮ್ಮ ಹೆಲ್ಪ್ ಬಂದಾಗಲೇ ಗೊತ್ತಾಗೋದು ಎಲ್ಲರದು ಹೇಗೆ ಅಂತ ಹೇಳಿ. ಸೊ ಯಾ, ಇನ್ಮೇಲೆ ನಾವು ಬುದ್ಧಿ ಕಲಿಯೋಣ, ಯಾರ ಹೆಲ್ಪು ಕೇಳೋದು ಬೇಡ. ನಮ್ಮ ಮಮ್ಮಿಗೂ ಹೇಳಿದೆ ಈ ಥರ ಆಯಿತು, ಪ್ರಮೋದನ್ನೇ ಕರ್ಕೊಂಡು ಹೋಗ್ತಿದ್ದೀನಿ ಅಂತ. ಅದಕ್ಕೆ ಏನಕ್ಕೆ ಅವ್ರಿಗೆ ರಜೆ ಹಾಕ್ಸಿದ್ಯಾ ಅಂದ್ಕೊಂಡು ನಮ್ಮ ಮಮ್ಮಿನೂ ಬೈತಾಯಿದ್ರು. ಅದಕ್ಕೆ ನನ್ನೇ ಕರೆಯೋದಲ್ವ, ನಾನೇ ವೀಡಿಯೋ ಮಾಡಿಕೊಡ್ತಿರ್ಲಿಲ್ವಾ, ಹಂಗೆ ಹಿಂಗೆ ಅಂದ್ಕೊಂಡು ನಮ್ಮ ಮಮ್ಮಿ ಕೈಲಿ ಒಂದು ಅರ್ಧ ಗಂಟೆ ಚೆನ್ನಾಗೆ ಮಂಗಳಾರತಿ ಆಯಿತು. ಸೊ ಇನ್ಮೇಲೆ ನಾನು ಏನು ತಿಳ್ಕೊಂಡಿರೋದಂದರೆ ಯಾರ ಹತ್ರನೂ ಹೆಲ್ಪ್ ಕೇಳಬಾರ್ದು. ನಾವು ತಕ್ಷಣ ಓಡೋಗೆಲ್ಲ ಮಾಡ್ತೀವಿ ಮಾಡ್ತೀವಿ. ಸೊ ಅದನ್ನು ಇನ್ಮೇಲೆ ಕಡಿಮೆ ಮಾಡ್ಬೇಕು ನಾನು ಅಂತ ಡಿಸೈಡ್ ಆಗಿದ್ದೀನಿ. ಖಂಡಿತ ಪಮ್ಮಿ ಇದನ್ನು ನಾನು ಎಡಿಟ್ ಮಾಡಲ್ಲ. ಆ್ಯಕ್ಚುಲಿ ನಂಗೆ ತುಂಬ ಬೇಜಾರಾಗಿದೆ, ಓಕೆನಾ? ಆಮೇಲೆ ಗೈಸ್ ಇವ್ರ ವೀಡಿಯೋದಲ್ಲಿ ನಾನು ಹೇಳ್ಬಿಡ್ತೀನಿ. ಆಮೇಲೆ ಏನು ಮಾಡ್ಕೊಂಡು ಏನು ಮಾಡ್ತಾರೆ ಗೊತ್ತಾ, ಬೇಜಾರು ಮಾಡ್ಕೋತಾರೆ, ಎಡಿಟ್ ಮಾಡು, ಅದು ಮಾಡು, ಇದು ಮಾಡು ಅಂತಾರೆ. ಖಂಡಿತವಾಗ್ಲೂ ಎಡಿಟ್ ಮಾಡಲ್ಲ, ಅಷ್ಟು ನಂಗೆ ಹರ್ಟ್ ಆಗಿದೆ. ಆ್ಯಂಡ್ ಲಾಸ್ಟ್ ಮೂಮೆಂಟಲ್ಲೂ ಕೂಡ ನನಗೆ ಹೇಳಲಿಲ್ಲ ಅವರು ಬರಲ್ಲ ಅಂತ. It's okay, ಏನೂ ಮಾಡೋಕ್ಕಾಗಲ್ಲ, ಇದ್ದೇ ಇರುತ್ತೆ ಲೈಫಲ್ಲಿ. ಹ್ಞೂ ಅದಕ್ಕೆ ನಾನು ಇವಾಗ ಗಾಡಿನೂ ಕೂಡ ಮನೇಲಿ ನಿಲ್ಲಿಸಲೇ ಬೇಡ, ನೀನು ತೊಗೊಂಡು ಹೊರ್ಟೋಗು ಆಫೀಸ್ಗೆ ಅಂದ್ಬಿಟ್ಟು ಕಳಿಸ್ತಾ ಇದ್ದೀನಿ. ಗಾಡಿನ ಕೊಟ್ಟು ಕಳಿಸ್ಬಿಡ್ತಾ ಇದ್ದೀನಿ. ಮನೇಲಿ ಇದ್ದರೆ ಅಲ್ವಾ ನಾನು ತಿರ್ಗೋಕೆ ಹೋಗೋದು, ಕರೆದ ತಕ್ಷಣ ಓಡೋಗೋದು. ಬೇಡವೇ ಬೇಡ ಇನ್ಮೇಲೆ ಅದು ಕತೆಗಳು. ಈಗ ಮಾತಾಡಿದ್ರೆ ಹಾಯ್ ಬಾಯ್ ಅಷ್ಟರಲ್ಲೇ ಇರಬೇಕು. ಆ್ಯಂಡ್ ಅಪ್ಪು ಬರ್ಡೇಗೂ ಕೂಡ ನಾನು ಯಾರನ್ನೂ ಇನ್ವೈಟ್ ಮಾಡ್ತಾಯಿಲ್ಲ. ನಾನು, ಪ್ರಮೋದ್, ನಮ್ಮ ಮಮ್ಮಿ, ಡ್ಯಾಡಿ, ನಮ್ಮ ನಯನಕ್ಕ, ಒಮ್ಮಿ ಮಮ್ಮ ಅವ್ರನ್ನೆಲ್ಲ ಇನ್ವೈಟ್ ಮಾಡ್ತೀನಿ. ನಮ್ಮ ದೊಡ್ಡಮ್ಮ, ಸೋನು, ಯಶು ಇವ್ರನ್ನೆಲ್ಲ ಇನ್ವೈಟ್ ಮಾಡ್ತೀನಿ, ಮಿಸ್ ಮಾಡಲ್ಲ. ಏನಾದರೂ ಅವರು ಬರಲಿಲ್ಲ ಅಂದರೆ ನಾನೇ ಹೋಗಿ ಸೋನು ಮತ್ತು ಯಶುನ ಕರ್ಕೊಂಬರ್ತೀನಿ, ಯಶುನ ಸೋನುನಾದರೂ ಕರ್ಕೊಂಡು ಬರ್ತೀನಿ ಬರ್ಡೇ ಸೆಲೆಬ್ರೇಷನ್ಗೆ ಅಂತ ನಾನು ಆಲ್ರೆಡಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಅಷ್ಟೇ ಫ್ಯಾಮಿಲಿ ಮೆಂಬರ್ಸ್. ಆ್ಯಂಡ್ ಚೈತ್ರ ಅವ್ರನ್ನ ಕರಿತೀನಿ. ಚೈತ್ರ ಪ್ರಮೋಷನ್ ಜಾಸ್ತಿ ಕೊಡಿಸ್ತಾರಲ್ಲ ಅವರು, ಆಮೇಲೆ ರೀತು, ಅಶ್ವಿನಿ ಅಂತ ಇದ್ದಾರೆ ಅವರು, ಆ್ಯಂಡ್ ಇನ್ನೊಂದಷ್ಟು ಆ ಜನ ಸೋಷಲ್ ಮೀಡ್ಯಾದಲ್ಲಿ ಫ್ರೆಂಡ್ಸ್ ಆಗಿದ್ದಾರಲ್ಲ, ಅವ್ರನ್ನ ಇನ್ವೈಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. Because ನಾನು ಅಲ್ಲಿ ಅವ್ರ ಜೊತೆ ಕಾನ್ವರ್ಸೇಷನ್ ಆದಾಗಲೂ ಇನ್ವೈಟ್ ಮಾಡ್ಬಿಟ್ಟು ಬಂದಿದ್ದೆ. ಸೊ ಕಾಲ್ ಮಾಡು, ಇನ್ವೈಟ್ ಮಾಡ್ತೀನಿ ಅಷ್ಟೇ ಗೈಸ್, ಇನ್ನು ಯಾರನ್ನೂ ಕರೆಯಲ್ಲ. ಗೊತ್ತಾಗೋಯ್ತು ಎಲ್ಲರೂ ನಾವು ಕಷ್ಟದಲ್ಲಿ ಇರೋಕ್ಕೆ ಬರಲ್ಲ, ಅವ್ರ ಹೆಲ್ಪ್ ಇದ್ದಾಗಲೇ ಮಾತ್ರ ಬರೋದು ಅಂತ. ಸೊ ಯಾ, ಏನು ಮಾಡೋಕ್ಕಾಗಲ್ಲ. ಸಿಕ್ಕಾಪಟ್ಟೆ ಬೇಜಾರಾಗಿದೆ, ಸಿಕ್ಕಾಪಟ್ಟೆ ಬೇಜಾರ ಬೇಜಾರಾಗಿದೆ. ಆ ವಿ ಈ ವಿಡಿಯೋ ನೋಡ್ಬಿಟ್ಟು ಕಾಲ್ ಮಾಡಿ ಅವಳು ಸಮಾಧಾನ ಮಾಡಿದ್ರೂ I don't care.
ಅಷ್ಟು ಒಂಥರ ನನಗೆ ಕಣ್ಣೀರು ಬಂದ್ಬಿಡ್ತು ಗೈಸ್. ಪ್ರಮೋದ್ ಅವರು ಒಂದು ದಿನ ಆಫೀಸ್ಗೆ ನನಗೋಸ್ಕರ ರಜಾ ಹಾಕ್ಕೊಂಡು ಬರೋ ಅವಶ್ಯಕತೆ ಏನಿದೆ? ನಾನು ಏನೋ ಒಂದು ಗೋಲ್ ಮಾಡಬೇಕು ಅಂತ ಇದ್ದೀನಿ, ನಾನು ದುಡಿಲೇಬೇಕು, ಮಾಡಲೇಬೇಕು, ವಿಧಿ ಇಲ್ಲ. ಇವತ್ತು ಒಂದಿನ ರಜೆ ಹಾಕ್ಸಿದ್ದೀನಿ. ಅದಕ್ಕೆ ಅವ್ರು ಅಂದರು ಚೈತ್ರ ಅವರು, ನೀ ಅಣ್ಣ ಯಾವತ್ತು ರಜೆ ಇರುತ್ತೆ ಅವತ್ತೇ ನಿಮಗೆ ಶೂಟ್ ಕೇಳ್ತೀನಿ, ತಲೆ ಕೆಡಿಸ್ಕೋಬೇಡಿ, ಬೇಜಾರಾಗಬೇಡಿ ಅಂತ ಅವರು ಕೂಡ ಸಮಾಧಾನ ಮಾಡಿದ್ದಾರೆ. ಸೊ ಯಾ, ನಾನು ಜಾಸ್ತಿ ಮಾತಾಡೋಕೆ ಹೋದರೆ ನನಗೆ ಬೇಜಾರಾಗ್ಬಿಡುತ್ತೆ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope video ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
Bye bye.
ಗೊತ್ತಾಯ್ತಾ ಎಲ್ಲರ ಬುದ್ಧಿನೂ?
ನಿಂಗೆ ಗೊತ್ತಾಯ್ತಾ?
ನನಗೆ ಚೆನ್ನಾಗಿ ಗೊತ್ತಾಯಿತು.
ಅಷ್ಟೇ ಬಿಡು. ಅಂದರೆ ನಾವು ಏನಕ್ಕೆ ಇದು ಮಾಡಬೇಕು?